ಸುಮಾರು ಜನಕ್ಕೆ ಲೋವರ್ ಬ್ಯಾಕ್ ಪೇನ್ ಆಗೋದು ಯಾವಾಗ ಅಂದರೆ ನಿಮ್ಗೆ ಕಿಡ್ನಿ ಮೆರಡಿನಲ್ಲಿ ಈಟ್ ಜಾಸ್ತಿ ಆದಾಗ ನೀವು ಕಿಡ್ನಿ ರಿಫ್ಲೆಕ್ಸ್ಗೂ ಬ್ಲ್ಯಾಕ್ ಹಚ್ಚಿ ಇದು ಸ್ಪೈನಲ್ ರಿಫ್ಲೆಕ್ಸ್ ಇವೆರಡರ ಮಧ್ಯೆ ಇಲ್ಲಿ ಮಧ್ಯದಲ್ಲಿ ಇಲ್ಲೂ ಬ್ಲ್ಯಾಕ್ ಹಚ್ಬೋದು ಸುಮಾರು ಜನಕ್ಕೆ ಯೂರಿನ್ ಇನ್ಫೆಕ್ಷನ್ ಆಗಿರ್ಬೋದು ಸ್ಲೋ ಯೂರಿನೇಷನ್ ಆಗಿರ್ಬೋದು ಇನ್ ಇನ್ಕನ್ಸಿಸ್ಟೆನ್ಸಿ ಯುರಿನೇಷನ್ ಅಂದ್ರೆ ರಾತ್ರಿಗೆ ಎರಡು ಮೂರ್ ಸತಿ ಮೂತ್ರಕ್ಕೆ ಹೋಗೋದು ಇವನ್ ಅಗಲೆತ್ತನು ಎವ್ರಿ ಟೂ ಒನ್ ಗೆ ಆತರ ಯುರಿನೇಷನ್ಗೆ ಹೋಗ್ತಿರ್ತಾರೆ ಇವನ್ನು ಡಯಾಬಿಟಿಸ ಆಯುರ್ವೇದದಲ್ಲಿ ಇದನ್ನ ಒಂದು ಮೂತ್ರದ ಕಾಯಿಲೆ ಅಂತಾನೆ ಕನ್ಸಿಡರ್ ಮಾಡ್ತಾರೆ ಯಾಕಂದ್ರೆ ಪದೇ ಪದೇ ಯುರಿನೇಷನ್ಗೆ ಹೋಗ್ತಾ ಇರ್ತಾರೆ ಸೊ ಇವನ್ ಡಯಾಬಿಟಿಸ್ ಪೇಶೆಂಟ್ ಈ ಕಿಡ್ನಿ ರಿಫ್ಲೆಕ್ಸ್ ಮೇಲೆ ನೀವು ಅದು ಯಾವ ಯಾವತರ ಕಲರ್ ಹಚ್ಬೋದಂದ್ರೆ ಈ ಕಿಡ್ನಿ ಹೇಗ್ ರಿಫ್ಲೆಕ್ಸ್ ಇರುತ್ತಲ್ವಾ ಈ ಅಲ್ಸಂದಿ ಕಾಳು ತರ ರಾಜ್ಮಾ ತರ ಅದೇ ತರ ನೀವು ಇಲ್ಲಿ ಬರೀಬಹುದು ಬ್ಲ್ಯಾಕ್ ಕಲರ್ಲಿ ಈ ರೆಡ್ ರಿಫ್ಲೆಕ್ಸ್ ಏನ್ ತೋರ್ಸಿದ್ಯವರಲ್ವಾ ಆ ಜಾಗಕ್ಕ ನೀವು ಬ್ಲಾಕ್ ಹಚ್ಚುತ್ತಾ ಹೋಗಿ